ಶ್ರೀ ಗುರುಭ್ಯೋ ನಮಃ. ಜೂನ್ ಇಪ್ಪತ್ತೊಂದು ಅಂತರಾಷ್ಟ್ರೀಯ ಯೋಗ ದಿನಾಚರಣೆ ನೋಡ್ರಿ. ಇಡೀ ವಿಶ್ವಕ್ಕೆ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಕೊಟ್ಟಂತಹ ನಮ್ಮ ಹೆಮ್ಮೆಯ ಭಾರತಕ್ಕೆ ನನ್ನದೊಂದು ಸಲಾಮ್ ಅಂತ ಹೇಳ್ಬೋದು ನೋಡ್ರಿ. ಯೋಗ ಎನ್ನುವುದು ಒಂದು ಸನಾತನ ಧರ್ಮದ ಅತಿ ಪುರಾತನ ಇತಿಹಾಸ ಹೊಂದಿರತಕ್ಕಂಥ ಒಂದು ನಮ್ಮ ದೇಶದ ಪದ್ಧತಿ ಆಚಾರ ಅಂತಲೇ ಹೇಳ್ಬೋದು ನೋಡ್ರಿ. ಯೋಗ ಎಂಬ ಪದ ಹುಟ್ಟುವ ಮೂಲ ಕಾರಣ ಏನು ಅಂತಂದರೆ, ಯೋಗ ಎನ್ನುವ ಪದದ ಅರ್ಥ ಸಂಸ್ಕೃತದ ಯುಗ್ಜ ಎನ್ನುವ ಪದದಿಂದ ಬಂದಿದೆ ನೋಡ್ರಿ. ಯುಗ್ಜ ಎಂದರೆ ಒಂದುಗೂಡು, ಸೇರು ಎಂದರ್ಥ. ಏನು ಒಂದುಗೂಡ್ಬೇಕಪ್ಪ ಅಂತಂದರೆ ಮಾನವನ ಶರೀರದ ಜೊತೆ ಮಾನವನ ಆತ್ಮ, ಅಂದರೆ ನಮ್ಮ ದೇಹದ ಜೊತೆ ಆತ್ಮವನ್ನು ಸೇರಿಸುವುದೇ ಯೋಗ ನೋಡ್ರಿ. ಯೋಗಿ ನಿರೋಗಿ ಎನ್ನುವ ಮಾತಿನಂತೆ ಯಾರೆಲ್ಲ ಯೋಗ ಮಾಡ್ತಾರಲ್ರಿ ಅವ್ರಿಗೆ ಯಾವುದೇ ರೀತಿಯ ರೋಗ ರುಜಿನಗಳು ಬರುವುದಿಲ್ಲ ನೋಡ್ರಿ. ಇಂತಹ ಒಂದು ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದಂತಹ ಯೋಗವನ್ನು ಪ್ರಪಂಚದ ಹಲವಾರು ದೇಶಗಳು ಅಳವಡಿಸಿಕೊಂಡು ಇಂದು ಯೋಗವನ್ನು ಮಾಡ್ತಾರೆ. ಆದ್ರೆ ನಮ್ಮ ಭಾರತದಲ್ಲಿ ಇತ್ತೀಚಿನ ದಿನಗಳಲ್ಲಿ ಯುವಕರು ಏನು ಮಾಡ್ತಾರಂದ್ರೆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಅಳವಡಿಸಿಕೊಂಡು ತಡರಾತ್ರಿಯವರೆಗೂ ನಿದ್ದೆ ನಿದ್ದೆ ಇಲ್ಲದೆ ಇರುವುದು, ಆಮೇಲೆ ಬೆಳಗ್ಗೆ ಸೂರ್ಯೋದಯ ಆದ ನಂತರ ಹಲವಾರು ಗಂಟೆ ನಂತರದಲ್ಲಿ ಏಳುವುದು, ಈ ಒಂದು ಕೆಲವೊಂದು ದುಶ್ಚಟಗಳಿಂದ, ಕೆಲವೊಂದು ಅನಿಯಮಿತ ಆಹಾರ ಪದ್ಧತಿಯಿಂದ ನಮ್ಮ ದೇಹ ಆಮೇಲೆ ನಮ್ಮ ದೇಶದ ಜನರಲ್ಲಿ ಹಲವಾರು ರೋಗ ರುಜಿನಗಳು ಆವರಿಸಕತ್ತಾವ ನೋಡ್ರಿ. ನಾವು ಏನು ಮಾಡ್ಬೇಕಂದ್ರೆ ಪಾಶ್ಚಾತ್ಯ ಸಂಸ್ಕೃತಿಯನ್ನು ಬಿಟ್ಟು ನಮ್ಮ ಸ್ವದೇಶಿ ಸಂಸ್ಕೃತಿ ಮತ್ತು ಆಚಾರ ವಿಚಾರಗಳನ್ನು ಅಳವಡಿಸಿಕೊಂಡರೆ, ನಾವು ಕೆಲವೊಂದು ಪ್ರತಿನಿತ್ಯ ಒಂದು ಮೂವತ್ತು ನಿಮಿಷಗಳ ಕಾಲ ಯೋಗವನ್ನು ಮಾಡಿದರೆ ನಮಗೆ ಯಾವುದೇ ರೀತಿಯಿಂದ ರೋಗ ಬರಲ್ಲ ನೋಡ್ರಿ. ಜೂನ್ ಇಪ್ಪತ್ತೊಂದರಂದೇ ಯಾಕೆ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾರಂದ್ರೆ, ಉತ್ತರ ಗೋಳಾರ್ಧದಲ್ಲಿ ಸೂರ್ಯನು ಜೂನ್ ಇಪ್ಪತ್ತರಂದು ಅತಿ ದೀರ್ಘವಾದ ಹಗಲನ್ನು ಹೊಂದಿರುವ ದಿನ ಆಗಿರ್ತದೆ ನೋಡ್ರಿ. ಆ ಒಂದು ವಿಶೇಷತೆಯಿಂದ ಜೂನ್ ಇಪ್ಪತ್ತೊಂದನ್ನು ಯೋಗ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದರಂದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯಾದ ಮೋದಿಯವರು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಅಂದು ಪ್ರಾರಂಭಿಸಿದರು ನೋಡ್ರಿ. ಅದೇ ಪ್ರಕಾರವಾಗಿ ನಾವೆಲ್ಲರೂ ಯೋಗ ದಿನಾಚರಣೆಯನ್ನು ಆಚರಿಸೋಣ, ಯೋಗ ಮಾಡಿ ನಮ್ಮ ಶರೀರವನ್ನು ಉತ್ತುಂಗಕ್ಕೇರಿಸೋಣ ಎನ್ನುತ್ತಾ. ಯೋಗ ಶಿಬಿರ ಲಿಂಗಸೂರಿನಲ್ಲಿ ಏರ್ಪಡಿಸಲಾಗಿತ್ತು. ಕಾರಣಾಂತರಗಳಿಂದ ನಾವು ಹೋಗೋಕ್ಕಾಗಿಲ್ಲ. ಆದ್ರೆ ಗುರುಗಳ ಸಂದರ್ಶನನ ನಮ್ಮ ಸರ್ ತಗೊಂಡಾರ. ಯೋಗ ಶಿಬಿರದ ಕೆಲವೊಂದು ಕ್ಲಿಪ್ಪು ವಿಡಿಯೋ ಅದಾವ, ನೋಡ್ಕೊಂಬನ್ನಿ ಸ್ನೇಹಿತರೆ.
ಆ, ಪ್ರಿಯ ವೀಕ್ಷಕರೇ, ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು. ಆ, ಜೂನ್ ಇಪ್ಪತ್ತೊಂದು ಆ, ವಿಶ್ವ ಯೋಗ ದಿನಾಚರಣೆಯ ನಿಮಿತ್ತ ಆ, ನಮ್ಮ ಲಿಂಗಸ್ಗೂರಿನಲ್ಲಿ ಹಲವಾರು ವರ್ಷಗಳ ಹಲವಾರು ವರ್ಷಗಳ ಮ್, ಯೋಗಾಭ್ಯಾಸ ಮಾಡಿ ಹಲವಾರು ಜನರಿಗೆ ಯೋಗವನ್ನು ಕಲಿಸಿದಂಥ ಆ, ಈರಣ್ಣ ಗುರೂಜಿ ಅವರಿದ್ದಾರೆ. ಅವರು ಅವರ ಪರವಾಗಿ ಅವರು ಯೋಗದ ಬಗ್ಗೆ ಹೇಗಿದೆ, ಯೋಗದಿಂದ ಏನು ಪ್ರಯೋಜನ ಅನ್ನೋದನ್ನ ತಿಳಿದುಕೊಳ್ಳೋಣ.
ನಮಸ್ಕಾರ. ಯೋಗ ಅಂದರೆ ಕೂಡುವಿಕೆ. ಯೋಗ ಅನ್ನೋದು ಒಂದು ಕೂಡತಕ್ಕದ್ದು, ಮಾನಸಿಕವಾಗಿ, ದೈಹಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ. ಪ್ರಾಣ, ದೇಹ, ಮನಸ್ಸು ಮೂರನ್ನು ಕೂಡಿಸೋದೇ ಯೋಗ. ಯೋಗ ಮಾಡೋದ್ರಿಂದ ಆರೋಗ್ಯವನ್ನು ಸುಧಾರಿಸೋದು, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ನಾವು ಲವಲವಿಕೆಯಿಂದ ಇರಲಿಕ್ಕೆ ಸಾಧ್ಯ ಅದ. ನಾವು ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ಈ ಒಂದು ಯೋಗ ತರಬೇತಿಗೆ ಬ ತೆಗೆದುಕೊಂಡು ಆವಾಗಲಿಂದಲೇ ನಾವು ಸಾಧನೆ ಮಾಡ್ತಾ ಬಂದಿದ್ದೀವಿ. ವಿಶ್ವ ಯೋಗ ದಿನಾಚರಣೆ ಬಂದಮೇಲೆ ಇದು ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆ ನಾಳೆ ನಡೀತಕ್ಕಂಥದ್ದು ಇಪ್ಪತ್ತೊಂದನೇ ತಾರೀಕು. ಇಪ್ಪತ್ತೊಂದನೇ ತಾರೀಕು ಯಾಕೆ ಅದನ್ನು ಚಾಯ್ಸ್ ಮಾಡಿದ್ರ ಅಂದರೆ, ನಮ್ಮ ಪ್ರಧಾನಮಂತ್ರಿಗಳು ಯಾವುದೇ ಮಾಡಲಿ ಒಂದು ಶಿಸ್ತುಬದ್ಧವಾಗಿರುತ್ತೆ ಕೆಲಸ. ಅದೇ ರೀತಿ ಇಪ್ಪತ್ತೊಂದನೇ ತಾರೀಕು ಪ್ರಪಂಚದ ಹೆಚ್ಚಿನ ಭೂಭಾಗದಲ್ಲಿ ಅವತ್ತಿನ ದಿವಸ ಬೆಳಕು ಬೀಳುತ್ತೆ, ಸೂರ್ಯನ ಕಿರಣ ಬೀಳ್ತವೆ. ಅದಕ್ಕೋಸ್ಕರ ಈ ಒಂದು ಇಪ್ಪತ್ತೊಂದನೇ ತಾರೀಕನ್ನು ಚಾಯ್ಸ್ ಮಾಡಿದ್ದಾರೆ. ಇದರಿಂದ ಆರೋಗ್ಯವನ್ನು ಸುಧಾರಿಸೋದಲ್ಲದೆ ಮತ್ತು ದೈವಿ ಶಕ್ತಿಯನ್ನು ಹೆಚ್ಚಿಗೆ ಮಾಡಲಿಕ್ಕೆ ಒಂದು ಯೋಗ ಒಂದು ಸಹಾಯಕಾರಿ. ವಾತ, ಪಿತ್ತ, ಕಫ ಮೂರು ಸಮನಾಗಿರುತ್ತೆ, ಮುಖದ ಕಾಂತಿ ಲವಲವಿಕೆ ಆಗಿರುತ್ತೆ. ಅದೇ ರೀತಿ ನಮ್ಮ ಎಲುಬುಗಳು, ಕೆಲವೊಬ್ರು ಏನು ಹೇಳ್ತಾರೆ, ಎಲುಬುಗಳು ಸಹ ಸವಿತಾವ ಅಂತ ಹೇಳ್ತಾರೆ. ಈ ಸವಕಳಿಯನ್ನ ಈ ಕಪಾಲಿಭಾತಿ ಅಂತಕ್ಕಂಥದ್ದು ಒಂದು ಪ್ರಾಣಾಯಾಮದಿಂದ ಅದನ್ನು ನಾವು ತುಂಬಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂಥ ಒಂದು ಯೋಗದಲ್ಲಿ ಶಕ್ತಿ ಇದೆ. ಇದರಿಂದ ಪ್ರತಿಯೊಬ್ಬ ಮನುಷ್ಯನಿಗೂ ಮಾನಸಿಕವಾಗಿಯೂ ಆರೋಗ್ಯವಾಗಿರ್ಲಿಕ್ಕೆ ಬಹಳ ಸಹಾಯಕಾರಿ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ನೂರ ತೊಂಬತ್ಮೂರು ದೇಶಗಳು ವಿಶ್ವ ಯೋಗ ದಿನಾಚರಣೆಯಲ್ಲಿ ಭಾಗವಹಿಸಲಿಕ್ಕೆ ಈಗಾಗಲೇ ಸಿದ್ಧವಾಗಿದ್ದಾವೆ. ಈ ಒಂದು ನಮ್ಮ ಭಾರತದ ಈ ಒಂದು ಪರಂಪರೆ ಎಲ್ಲ ದೇಶದ ಒಪ್ಪಬೇಕಾದ್ರೆ ಅಂಥ ಒಂದು ಶಕ್ತಿ ಇದ್ರೆ ಮಾತ್ರ ಒಪ್ಪಲಿಕ್ಕೆ ಸಾಧ್ಯ ಅದ. ಈ ಯೋಗದಲ್ಲಿ ಆ ಶಕ್ತಿಯನ್ನು ಕಂಡುಕೊಂಡಂಥ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಅದನ್ನು ಎಲ್ಲರಿಗೂ, ಎಲ್ಲ ದೇಶದವರಿಗೂ ಮನವರಿಕೆ ಮಾಡಿ ತಾವು ಸಹ ಸಾಧನೆಯಲ್ಲಿದ್ದು ಅದನ್ನು ತಿಳಿಸೋಕ್ಕೋಸ್ಕರ ಎಲ್ಲ ಪ್ರಪಂಚದ ಎಲ್ಲ ದೇಶದ ಜನರು ಈ ಒಂದು ಯೋಗ ಸಾಧನೆಯಲ್ಲಿ ಆಲ್ರೆಡಿ ತೊಡಗಿದ್ದಾರೆ. ಅಂಥ ಒಂದು ಕಾರ್ಯಕ್ರಮವನ್ನು ಈ ಐದು ದಿನಗಳ ಕಾಲ ನಾವು ಮಾಡ್ತಾ ಇದ್ದೀವಿ. ಹಾ ಹದಿನೇಳನೇ ತಾರೀಕಿಂದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತೊಂದು ಯೋಗ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ.
ಗುರೂಜಿಯವರೇ, ಈ ಕೆಲವೊಂದು ಯೋ ಈ ಯೋಗದಲ್ಲಿ ಆ, ಪ್ರಾಣಾಯಾಮಗಳಾಗಿರ್ಬೋದು, ಇನ್ನಿತರ ಆಸನಗಳಾಗಿರ್ಬೋದು, ಇವು ಇದರಿಂದ ಯಾವ್ಯಾವ ಮಾಡೋದ್ರಿಂದ ನಮ್ಗೆ ಯಾವ್ಯಾವ ರೋಗಗಳು ಬರಂಗಿಲ್ಲ, ಅದರಿಂದ ಏನು ಲಾಭ ಇದೆ ಜನರಿಗೆ ಅನ್ನೋದನ್ನ ಸ್ವಲ್ಪ ತಿಳಿಸ್ಕೊಡಿ.
ಈಗ ಕೆಲವು ಜನಕ್ಕೆ ಬೆನ್ನು ನೋವು ಭಾಳ ಜಾಸ್ತಿ ಆಗುತ್ತೆ.
ಕೆಲಸ ಹೆಚ್ಚಿಗೆ ಮಾಡೋದ್ರಿಂದ ಬೆನ್ನು ನೋವಾಗುತ್ತೆ. ಅದರಲ್ಲಿ ಭುಜಂಗಾಸನ ಅಂತ ಬರುತ್ತೆ ಅದು. ಆನಂತರ ಮಂಡೂಕಾಸನ. ಈ ಶುಗರ್ ಲೆವೆಲ್ ಜಾಸ್ತಿ ಆಗಿ ಇನ್ಸುಲಿನ್ ಉತ್ಪತ್ತಿ ಕಡಿಮೆ ಆಗಿರುತ್ತೆ. ಮಂಡೂಕಾಸನ ಮಾಡೋದ್ರಿಂದ ಆ ಒಂದು ಕ್ರಿಯೆಯಿಂದ ಇನ್ಸುಲಿನ್ ಉತ್ಪತ್ತಿ ಜಾಸ್ತಿ ಆಗಿ ಶುಗರನ್ನು ನಾವು ಕಂಟ್ರೋಲಾಗಿ ಇಡ್ಲಿಕ್ಕೆ ಸಾಧ್ಯ ಅದ, ನಿರ್ಮೂಲನೆ ಮಾಡಲಿಕ್ಕೂ ಸಾಧ್ಯ ಅದ ಯೋಗದಿಂದ. ಅದಕ್ಕೋಸ್ಕರ ಭಾಳಷ್ಟವ ಉತ್ತಾನ ಪಾದಾಸನ. ಈ ಕೆಲವೊಬ್ಬರಿಗೆ ಹೊಟ್ಟೆ ನೋವು ಜಾಸ್ತಿ ಆಗಿ ಬಟ್ಟೆ ಬೀಳ್ತಿರುತ್ತೆ, ಉತ್ತಾನ ಪಾದಾಸನ, ಸರ್ವಾಂಗಾಸನ, ರಕ್ತ ಸಂಚಾರ ಸುಗಮ ಸಲಕ್ಕೆ ತಾಡಾಸನ, ಕಾಲು ಉರಿ ಇಂಥವು ಕಾ ಮೊಣಕಾಲು ಎಲ್ಲ ಟೋಟಲಿ ಕಾಲಿನ ಮೇಲೆ ಶಕ್ತಿ ಬರ್ಬೇಕಾದ್ರೆ ತಾಡಾಸನ, ಊರ್ಧ್ವ ತಾಡಾಸನ, ಸಾಕಷ್ಟುಗಳು ಅವು ಪ್ರಾಣಾಯಾಮಗಳು. ಮತ್ತು ಮ ಕಪಾಲಭಾತಿ, ಭಸ್ತ್ರಿಕಾ ಪ್ರಾಣಾಯಾಮ, ಬಾಹ್ಯ ಪ್ರಾಣಾಯಾಮ, ಉಜ್ಜಾಯಿ ಪ್ರಾಣಾಯಾಮ, ಅನುಲೋಮ ವಿಲೋಮ. ನಮ್ಮ ದೇಹದಲ್ಲಿರ್ತಕ್ಕಂಥ ಎಪ್ಪತ್ತೆರಡು ಕೋಟಿ ಎಪ್ಪತ್ತೆರಡು ಲಕ್ಷ ಎರಡು ನೂರ ಹತ್ತು ನರನಾಡಿಗಳಿಗೂ ಪ್ರಾಣ ಸಂಚಾರವಾಗಿ ಸುಗಮ ಸಾಲಕ್ಕೆ ಅನುಲೋಮ ವಿಲೋಮ ಅಂತಂಥದ್ದು, ಅನ್ನ ನಂತರ ಕಪಾಲಭಾತಿ, ಇವೆಲ್ಲ ಮಾಡೋದ್ರಿಂದ ನಾವು ಆರೋಗ್ಯದಲ್ಲಿ ಹೆಚ್ಚಿನ ಸುಧಾರಣೆ ಮಾಡಲಿಕ್ಕೆ ಸಾಧ್ಯ.
ಆ, ಈ ಯೋಗಾಸನದ ಕುರಿತು ಇಷ್ಟೆಲ್ಲ ಸಂಪೂರ್ಣ ಮಾಹಿತಿ ನೀಡಿದಂತ ಆ, ಹಿರಣ್ಣ ಗುರೂಜಿ ಅವರಿಗೆ ನಮ್ಮ ಚಾನೆಲ್ ಪರವಾಗಿ ಧನ್ಯವಾದಗಳು.
ಓ ಓಂ. ವಿಶ್ವಕ್ಕೆ ಯೋಗವನ್ನು ಕೊಡುಗೆಯಾಗಿ ಕೊಟ್ಟ ನಮ್ಮ ಭಾರತ ಭಾರತದ ಸಂಸ್ಕೃತಿ ಹೆಮ್ಮೆಯ ಸಂಸ್ಕೃತಿ ಅಂತಲೇ ಹೇಳ್ಬೋದು ನೋಡ್ರಿ. ಯೋಗದ ಒಂದು ಪಿತಾಮಹ ಅಂತ ನಾವು ಪತಂಜಲಿ ಮಹರ್ಷಿಗಳನ್ನ ಕರಿತೀವಿ ನೋಡ್ರಿ. ಪತಂಜಲಿ ಮಹರ್ಷಿಗಳು ರಾಜಯೋಗ ಮಾರ್ಗವನ್ನು ಎಂಟು ವಿಧಗಳಾಗಿ ತಿಳಿಸಿಕೊಟ್ಟಾರೆ. ಅದಕ್ಕಿಂತ ಮುಂಚೆವಾಗಿಯೇ ನಮ್ಮ ಸಂಸ್ಕೃತಿಯಲ್ಲಿ ಅಂದ್ರೆ ಆ, ಒಂದು ವೇದ ಅಧ್ಯಯನಗಳಲ್ಲಿ, ಯೋಗಾಂಗದಲ್ಲಿ, ಆಮೇಲೆ ಉಪನಿಷತ್ತಿನಲ್ಲಿಯೂ ಸಹ ಯೋಗದ ಮಹತ್ವವನ್ನು ನಾವು ಕಾಣಿಸ್ತೀವಿ ನೋಡ್ರಿ. ಅಂತಹ ಮಹತ್ವವುಳ್ಳ ಯೋಗವನ್ನು ನಾವೆಲ್ಲರೂ ಪ್ರತಿನಿತ್ಯ, ಅಂದರೆ ನಮ್ಮ ದೇಹಕ್ಕೆ ಮೊದಲು ನಾವು ಪ್ರಾಧಾನ್ಯತೆ ಕೊಟ್ಟಾಗ ಮಾತ್ರ ಇತರರು ನಮ್ಮನ್ನು ನೋಡ್ತಾರ, ಆಮೇಲೆ ಗಮನಿಸ್ತಾರ್ರಿ. ಮೊದಲೇ ನಮಗೆ ನಾವೇನೇ ಬೆಲೆ ಕೊಡಲಿಲ್ಲ ಅಂತಂದ್ರೆ ಇನ್ನೊಬ್ರು ಯಾರು ನಮಗೆ ಬೆಲೆ ಕೊಡ್ತಾರೆ? ಹಂಗಾಗಿ ನಮ್ಮ ಶರೀರವನ್ನು ಫಸ್ಟು ನಾವು ನಮ್ಮ ದೇಹಕ್ಕೆ ನಾವು ಆದ್ಯತೆ ಕೊಡಬೇಕು. ಸದೃಢವಾದ ದೇಹದಲ್ಲಿ ಸದೃಢವಾದ ಮನಸ್ಸು ನೆಲೆಸಿರುತ್ತದೆ ಎಂಬುವ ಮಾತಿನಂತೆ ನಮ್ಮ ದೇಹವನ್ನು ಸದೃಢಗೊಳಿಸಬೇಕು. ಅಂದಾಗ ಮಾತ್ರ ನಮ್ಮ ಮನಸ್ಸು ಶಾಂತವಾಗಿರುತ್ತೆ ನೋಡ್ರಿ. ಪ್ರತಿದಿನ ಕೇವಲ ಒಂದು ಮೂವತ್ತು ನಿಮಿಷ ಆದರೂ ನಿಮ್ಮ ದೇಹದ ಬಗ್ಗೆ ನೀವು ಕಾಳಜಿ ವಹಿಸ್ರಿ ಸ್ನೇಹಿತರೆ. ಎಲ್ಲರೂ ಯೋಗ ದಿನಾಚರಣೆಯನ್ನು ಆಚರಿಸುವ ಮೂಲಕ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ಹೇಳುತ್ತಾ ಈ ಒಂದು ಯೋಗದ ಚಿಕ್ಕ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿತ್ತು ಅಂದ್ರೆ ನನ್ನ ವಿಡಿಯೋನ ನೋಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬ್ಯಾಡ್ರಿ ವೀಕ್ಷಕರೇ.